ಕುಷ್ಟಗಿ ತಾಲೂಕಿನ ಲಿಂಗದಹಳ್ಳಿ ಗ್ರಾಮ ಪಂಚಾಯಿತಿ ಕಚೇರಿಯಲ್ಲಿ ಕೂಲಿ ಕಾರ್ಮಿಕ ಮಹಿಳೆಯರು, ಕಾರ್ಮಿಕರು ಪ್ರತಿಭಟನೆಯನ್ನ ನಡೆಸಿದರು. ನಮಗೆ ನ್ಯಾಯ ಒದಗಿಸಿಕೊಡಬೇಕು ಎಂದು ಕಾರ್ಮಿಕರಿಂದ ಮನವಿ ಸಲ್ಲಿಸಲಾಯಿತು. ಅಧಿಕಾರಿಗಳ ದುರಾಡಳಿತದಿಂದ ಬೇಸತ್ತ ಕೂಲಿ ಕಾರ್ಮಿಕರಾದ ನಾವು ಅಧಿಕಾರಿಗಳನ್ನ ಪ್ರಶ್ನೆ ಮಾಡುವುದೇ ತಪ್ಪಾ? ಅಧಿಕಾರಿಗಳ ದುರಾಡಳಿತವನ್ನು ಸಮರ್ಥನೆ ಮಾಡಿಕೊಳ್ಳುವ ಕೆಲವು ವ್ಯಕ್ತಿಗಳು ಅವಾಚ್ಯ ಶಬ್ದಗಳಿಂದ ನಿಂದನೆ ಮಾಡುವುದು ಎಷ್ಟರ ಮಟ್ಟಿಗೆ ಸರಿ ಎಂದು ಕರೇಗೌಡ ಪೊಲೀಸ್ ಪಾಟೀಲ್ ಆರೋಪಿಸಿದರು. ಹಲವು ವರ್ಷಗಳಿಂದ ನೂರಾರು ಭ್ರಷ್ಟಾಚಾರ ಮಾಡಿ ಲಕ್ಷಗಟ್ಟಲೆ ಸರ್ಕಾರಕ್ಕೆ ನಷ್ಟ ಮಾಡಿದ ಪ್ರಸ್ತುತ ಇರುವ ಪಿಡಿಒ ಅಧಿಕಾರಿಗಳು ಹಾಗೂ ಈ ಹಿಂದೆ ಕಾರ್ಯನಿರ್ವಹಿಸಿದ ಜೈಗಳೇ ಇದಕ್ಕೆಲ್ಲ ಕಾರಣ. ಆ ನಷ್ಟವಾದ ಹಣವನ್ನು ಹಿಂತಿರುಗಿ ಸರ್ಕಾರಕ್ಕೆ ಒಪ್ಪಿಸುವವರೆಗೂ ನಮ್ಮ ಹೋರಾಟ ನಿಲ್ಲದು ಎಂದು ಪಟ್ಟು ಹಿಡಿದು ಕುಳಿತ ಕಾರ್ಮಿಕರು ಹಾಗೂ ಯುವಕರು. ಜನಪ್ರತಿನಿಧಿಗಳಿಗೆ ಒಂದು ನ್ಯಾಯ, ಜನರಿಗೊಂದು ನ್ಯಾಯ. ಜನರು ತಮ್ಮ ಸಮಸ್ಯೆಯನ್ನು ತಿಳಿಸಲು ಗ್ರಾಮ ಪಂಚಾಯಿತಿ ಮುಂದೆ ಪ್ರತಿಭಟನೆ ಕೈಗೊಂಡಿದ್ದರು ಹಾಗೂ ನಿನ್ನೆ ದಿನ ಮಾಧ್ಯಮದಲ್ಲಿ ಸುದ್ದಿ ಪ್ರಸಾರವಾಗಿತ್ತು. ಈ ವಿಷಯ ಗೊತ್ತಿದ್ದರೂ ಎಚ್ಚೆತ್ತುಕೊಳ್ಳದ ಗ್ರಾಮ ಪಂಚಾಯಿತಿ ಅಧಿಕಾರಿಗಳಾದ ಮಲ್ಲಿಕಾರ್ಜುನ್ ಮಳ್ಳಿಮಠ ಹಾಗೂ ಜೈಗಳಾದ ಮುರಳೀಧರ್ ಸರಿಯಾದ ಸಮಯಕ್ಕೆ ಬಾರದೆ ಇರುವುದು ಹಾಗೂ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು ಸತತವಾಗಿ 1 ಗಂಟೆ ಕಾಲ ದೂರವಾಣಿ ಸಂಪರ್ಕ ಮಾಡಿ ಕಾರ್ಯಾಲಯಕ್ಕೆ ಬನ್ನಿ, ಕಾರ್ಮಿಕರು ಪ್ರತಿಭಟನೆ ಮಾಡುತ್ತಿದ್ದಾರೆ ಎಂದು ಹೇಳಿದರು. ಅವರ ಮಾತಿಗೆ ಬೆಲೆ ಕೊಡಲಾರದೆ ಇರುವ ಅಧಿಕಾರಿಗಳು ಜನರ ಕೆಂಗಣ್ಣಿಗೆ ಗುರಿಯಾದರು. ಕುಷ್ಟಗಿ ತಾಲೂಕಿನ ಲಿಂಗದಳ್ಳಿ ಗ್ರಾಮ ಪಂಚಾಯಿತಿ ಕಚೇರಿ ಮುಂದೆ ಸೋಮವಾರ ಗ್ರಾಮದ ಕೂಲಿ ಕಾರ್ಮಿಕರು ಮಹಾತ್ಮ ಗಾಂಧೀಜಿ ರಾಷ್ಟ್ರೀಯ ಉದ್ಯೋಗ ಖಾತ್ರಿ ಯೋಜನೆ ಕಾಮಗಾರಿಯ ಗೊಂದಲ, 15ನೇ ಹಣಕಾಸು ಯೋಜನೆ ಅಡಿಯಲ್ಲಿ ಹಣ ದುರುಪಯೋಗ, ಹಲವು ಕಾಮಗಾರಿಯಲ್ಲಿ ಬೋಗಸ್ ಬಿಲ್, ಕಾರ್ಯಾಲಯದಲ್ಲಿ ಜನರ ಕೆಲಸವಾಗಬೇಕಾದರೆ ಕಮಿಷನ್ ದಂಧೆ ನಡೆಯುತ್ತಿದೆ, ಮನೆಯ ಜಿಪಿಎಸ್ ಮಾಡಬೇಕಾದರೂ ಫಲಾನುಭವಿಗಳಿಂದ ಹಣ ವಸೂಲಿ, ಈ ವಸೂಲಿ ಮಾಡುತ್ತಿರುವ ಪಿಡಿಒಗಳಾದ ಮಲ್ಲಿಕಾರ್ಜುನ್ ಮಳ್ಳಿಮಠ ಹಾಗೂ ಕಂಪ್ಯೂಟರ್ ಆಪರೇಟರ್ಗಳಾದ ಕನಕರಾಯ ಇವರನ್ನ ಅಮಾನತು ಮಾಡಬೇಕು, ಇಲ್ಲವೇ ಬೇರೆ ಕಡೆ ವರ್ಗಾವಣೆ ಮಾಡಬೇಕೆಂದು ಕಾರ್ಮಿಕರು ಹಾಗೂ ಯುವಕರಾದ ನಾಗರಾಜ್ ನಾಯಕ್, ಸಿದ್ದರಾಮ ಪೊಲೀಸ್ ಪಾಟೀಲ್, ಪರಶುರಾಮ್ ಬೇರ್ಗಿ ಆಪಾದಿಸಿದರು. ಗ್ರಾಮದ ನೂರಾರು ಕಾರ್ಮಿಕರು, ಮಹಿಳಾ ಕೂಲಿ ಕಾರ್ಮಿಕರು ಪಂಚಾಯಿತಿ ಕಚೇರಿ ಮುಂದೆ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಹಾಗೂ ಜೈ ಅವರ ವಿರುದ್ಧ ಘೋಷಣೆ ಕೂಗಿ ಗಮನ ಸೆಳೆದರು. ಕೊನೆಗೆ ಅಧಿಕಾರಿಗಳು ಜನರ ಕೆಲವು ಪ್ರಶ್ನೆಗಳಿಗೆ ಉತ್ತರ ನೀಡದೆ ಮೌನಕ್ಕೆ ಶರಣಾದರು. ಪ್ರತಿಭಟನೆಯಲ್ಲಿ ಹನುಮೇಶ್ ಗರ್ಜಿನಾಳ್, ಮಾರುತಿ ಬೇರ್ಗೆ, ರಮೇಶ್ ವಡ್ರಕಲ್, ಕರೇಗೌಡ ಪೊಲೀಸ್ ಪಾಟೀಲ್, ಬಸವರಾಜ್ ವಡ್ರಕಲ್, ಬಸವರಾಜ್ ಡೊಳ್ಳಿನ್, ವೀರೇಶ್ ಕಲ್ಗುಡಿ ಹಾಗೂ ಬಸವರಾಜ್ ಮೂಲಿಮನಿ ಮತ್ತು ಅಮರಗುಂಡಪ್ಪ ಹೊಸ್ಮನಿ, ಶರಣಪ್ಪ ಬೆಂಕಿ ಮತ್ತಿತರರು ಇದ್ದರು. ಗ್ರಾಮ ಪಂಚಾಯಿತಿ ಕಚೇರಿಗೆ ಬೀಗ ಹಾಕಿ ಕೂಲಿ ಕಾರ್ಮಿಕರು ಪ್ರತಿಭಟನೆಯನ್ನ ಕೈಗೊಂಡರು.
ಬೇಕೇ ಬೇಕು. ನ್ಯಾಯ ಬೇಕು.
ನಮಸ್ಕಾರ, ನನ್ನ ಹೆಸರು ಪರಶುರಾಮ್ ಅಂದ್ಬಿಟ್ಟು. ಇಲ್ಲಿ ಸಮಸ್ಯೆ ಏನಾಗಿದೆಪ್ಪ ಅಂತಂದ್ರೆ, ಬೆಳಗ್ಗೆ 6 ಗಂಟೆಯಿಂದ ಎಲ್ಲ ಜನರು ಇಲ್ಲಿ ಕಾಯ್ತಾ ಇದ್ದಾರೆ. ಬಂದ್ಬಿಟ್ಟು ಇಲ್ಲಿ PDO ಸಾಹೇಬ್ರು, ಜೈ ಸಾಹೇಬ್ರು ಯಾರು ರೆಸ್ಪಾನ್ಸ್ ಮಾಡ್ತಾ ಇಲ್ಲ.
ಪಂಚಾಯತಿ ಸಿಬ್ಬಂದಿ ಯಾರು ಬಂದಿಲ್ಲ.
ಯಾರು ಸಿಬ್ಬಂದಿ
ಪಂಚಾಯತಿ ಟೈಮ್ 15 ಸಿಬ್ಬಂದಿ ಯಾರು ಬರಲಿಲ್ಲ ಇಲ್ಲಿವರೆಗೆ.
ಸಿಬ್ಬಂದಿ ಯಾರ್ಯಾರಿಲ್ಲ.
ಆದ್ರು
ಬರ್ಲಿಲ್ಲ. ಪ್ರತಿಯೊಬ್ರು ಟೈಮಿಂಗ್ ಆಗಿರೋ ಕಾರಣದಿಂದ ಇಲ್ಲಿ ಏನಪ್ಪ ಕಾರಣ ಅಂದ್ರೆ,
ಇವಾಗ ಟೈಮಿಂಗ್ ಎಷ್ಟಾಗೈತಿ? 9:30 ಟೈಮಿಂಗ್ ಆಗೈತಿ. ಇವಾಗ ಏನಾದ್ರೂ ಬಂದೇ ಇಲ್ಲ ಇಲ್ಲಿ ಯಾರು.
ಅವ್ರು 8 ಗಂಟೆಗೆ ಬಂದು ಇಲ್ಲಿ ತಂಬಾಕಿ ಹೋಗ್ಬೇಕ್ರ.
ಕೂಡ್ರು ಕುಂಟ್ರು ಪ್ರತಿಯೊಬ್ರು ಎಲ್ಲರದು ಹಾಜರಿ ಹಾಕ್ಬೇಕಂದು ಕೇಳ್ಕೊಳ್ತಿದ್ದೇವೆ. ಆಮೇಲೆ ಇಲ್ಲಿ ಏನ್ ಮಾಡಕತ್ತಾರಪ್ಪ ಅಂದ್ರ, ತಮಗೆ ಯಾರು ಯಾರು ಜೊತೆಗಿರ್ತಾರ ಅವ್ರು ಹಾಜರಿ ಹಾಕೋದು.
ತಮ್ಮ ಜೊತೆಗೆ ಯಾರು ಅನುಕೂಲ ಅದಾರ ಅವ್ರಿಗೆ ಅಷ್ಟ ಹಾಕೋದು, ಅನುಕೂಲ ಇಲ್ಲದಾರ ಯಾರ್ಯಾರಿಗೆ ಹಾಕಂಗಿಲ್ಲ.
ಕೇಳಿದ್ರಂದ್ರೆ ಏನ್ ಹೇಳ್ತಾರಂದ್ರ, ಇಲ್ಲಪ್ಪ ಆನ್ಲೈನ್ GPS ಒಬ್ರ ಮಾಡೋದು, ಯಾರು ಮಾಡಂತಂಗಿಲ್ಲ ಅಂತ ಹೇಳ್ತಾರ.
ಆಧಾರ್ ಕಾರ್ಡ್ ಬೇಸ್ ಆಗಂತೈತಿ,
ಇಲ್ಲಿ ಏನ್ ಮಾಡಕತ್ತೇವಪ್ಪ ಅಂದ್ರ, ಪ್ರತಿಯೊಬ್ರು ಆಳು ಬಿದ್ ಬೀಳಕತ್ತೇವ. ಅವು ಪ್ರೂಫ್ ಡೀಟೇಲ್ಸ್ ನಮ್ಮ ಹತ್ರ ಅದಾವ.
ಹೊರಗಿದ್ದಾರ ಬೀಳಕತ್ತೇವ, ಇಲ್ಲಿದ್ದಾರ ಬೀಳಕತ್ತಿಲ್ಲ. ಆ ಪ್ರೂಫ್ ನಮ್ಮ ಹತ್ರ ಅದಾವ. ಕಾಲಿಲ್ದಾರ ಕೈ ಇಲ್ದಾರ ಅವ್ರ ಮೊನ್ನೆ ಬಂದು ಕೆರೆಯಲ್ಲೇ ಬಿದ್ದು ಹೋಗ್ಯಾರ. ಅವ್ರಿಗೆ ಸಮಸ್ಯೆ ಯಾರು ಪರಿಹಾರ ಯಾರು ಕೊಡ್ತಾರ?
ಅವು ಫೋಟೋ ಕೂಡ ಅದಾವ ಈಗ.
ಅವ್ರ ಪರಿಹಾರ ಯಾರು ಕೊಡ್ತಾರ? ಪಾಪ ಇಲ್ಲಿ ನೋಡ್ರಿ, ಇಲ್ಲಿ ಬಾರಪ್ಪ, ಇಲ್ಲಿ ಬಾ, ಇಲ್ಲಿ ನೋಡ್ರಿ,
ಬರ್ರಿ.
ಇಂಥ ಜನ ಇಂಥವ್ರಿಗೆ ಯಾಕಂದ್ರ ಏ ಯಾಕೆ ಬರಲ್ಲಪ್ಪ ಅಂತ, ಬರಂಗಿಲ್ಲ ಅಂತ ಹೇಳ್ತಾರ.
ಅದು ಬರಂಗಿಲ್ಲ ಅಂತ ಹೇಳ್ತಾರ. ಅದು ಹೆಂಗ ಬರಂಗಿಲ್ಲ?
ಇಂಥ ಜನಕ್ಕೆ ಹೆಂಗ್ ಹಾಕ್ಬೇಕು ನಾವು? ಪಾಪ ಇಂಥ ಜನಕ್ಕೆ ಹೆಂಗ್ ಹಾಕಲ್ಲ?
ಈಗ ಅನಾರೋಗ್ಯ ಪೀಡಿತ ಯಾರಾದ್ರೂ ಇರ್ತಾರೆ, ಹೆಚ್ಚು ಕಮ್ಮಿ ಜ್ವರ ಬರಲಿ ಏನೇ ಇರಲಿ ಅಂಥವ್ರು ಕೂಡ ಬರ್ಬೇಕಂತಾರ.
ಬರ್ಲೇಬೇಕು ಕಡ್ಡಾಯವಾಗಿ.
ಈಗ
ಎಲ್ಲಾರು ಬರ್ಬೇಕಂತಾರ,
ಅಲ್ಲ ಅಲ್ಲ, ಕಡ್ಡಾಯವಾಗಿ ಎಲ್ಲರೂ ಬರ್ಲೇಬೇಕು.
ಈಗ
ವಯಸ್ಸಾದ್ರೇನು ಏನಾದ್ರೇನು ಸಂಬಂಧ ಇಲ್ಲ, ಅದ ಬರ್ಲೇಬೇಕಂತ ಹೇಳ್ತಾರ ಅವ್ರು.
ಈಗ ನಿನ್ನೆ ನ್ಯೂಸ್ ನೈಟ್ ಕನ್ನಡದೊಳಗ ವರದಿ ಆಯ್ತು, ಮಾಧ್ಯಮದಾಗ ಬಂದಿತ್ತು, ಅದಕ್ಕೂ ರೆಸ್ಪಾನ್ಸ್ ಮಾಡಿಲ್ಲ ಅವರು. ಮತ್ತೆ ಇವರಿಗೆ ಜನರದು ಬೆದರಿಕೆ ಇಲ್ಲ, ಆಮೇಲೆ ಮಾಧ್ಯಮದವ್ರದ್ದು ಇಲ್ಲ ಅಂತಂದ್ರೆ ಹಂಗೆ ಇವ್ರಿಗೆ
ಯಾರ್ಯಾರ್ದು ಬೆದರಿಕೆ?
ಯಾವುದೇ ಇಲ್ಲ.
ಸರ, ಇಲ್ಲಿ ಆಗಿರೋ ತೊಂದ್ರೆ ಏನಪ್ಪ ಅಂದ್ರ,
ಭಾಳ ನಿರ್ಲಕ್ಷ್ಯ ಮಾಡ್ತಾರ.
ಸಾಹೇಬ್ರು ಒಂದ್ ವಾರದಾಗ 2 ಸಕ ಬರ್ತಾರೆ, ದಿವಸ ಬರ್ಬೇಕವ್ರು.
ಒಂದ್ ಸೆಕೆಂಡ್.
ಒಂದ್ ನಿಮಿಷ ಇವಾಗ ಸೈಲೆಂಟ್ ಮಾತಾಡ.
4 ದಿನ ಆದ್ರೂ ಪೀಡವರು ಬಂದೇ ಇಲ್ಲ ಪಂಚಾಯತಿಗೆ.
ಲಿಂಗದಹಳ್ಳಿ ಗ್ರಾಮದ
ಮೆಜರ್ಮೆಂಟ್
ಯಾರು ಮಾತಾಡ್ಬಾರ್ದು.
ಈಗ ಅಧಿಕಾರಿಗಳ ಸಂಬಂಧಪಟ್ಟ ಅಧಿಕಾರಿಗಳು ಯಾರು ಬಂದಿಲ್ಲ, 4 ದಿನ ಆದ್ರೂ
ಯಾರ್ಯಾರು ಬಂದಿಲ್ಲ. ಆ ಜೈ ಕೈಯವನು ಮೊನ್ನೆ ಬಂದಿದ್ದ ದೇವಕ್ಕೆ ಅಂತ ಅಂದ ಕಸ ಒಬ್ಬನ ಬಂದು ಯಾರ್ಯಾರು ಬಂದಿಲ್ಲ,
BFT ಅಂತೇಳಿ. ಜೈ ಅವ್ರು ಬಂದಿಲ್ಲ, PD ಅವ್ರು ಬಂದಿಲ್ಲ. ಇದಕ್ಕೇನು ಜನರ ಸಮಸ್ಯೆಗೆ ಒಟ್ಟೆ ಅವರು ರೆಸ್ಪಾನ್ಸ್ ಇಲ್ಲ.
ಯಾರ್ಯಾರು ಬಂದಿಲ್ಲ.
ರೆಸ್ಪಾನ್ಸಿಬಿಲಿಟಿ ಮಾಡಿಲ್ಲ.
ಪೂಜೆ ಮಾಡಿದ್ಲು ಇವತ್ತು, ಈ ವರ್ಷ ಇಲ್ಲಲ್ಲ.
ಆಯ್ತಾ? ಬಾ, ಸ್ವಲ್ಪ ಸೈಡ್ ನಿಂತ್ಕೊಳ್ಳಿ, ದೂರ ಸರಿ. ಎಲ್ಲ ಟಿವಿ ಚಾನಲ್ ಬರ್ತಾವ, ನೇರ ಮಾತಾಡ್ಬೇಕಾ ದಯವಿಟ್ಟು. ಯಾರ ಕಮಿಷನ್ ಮಾಡ್ರಿ.
ಕುಷ್ಟಗಿ ತಾಲೂಕು ಲಿಂಗದಹಳ್ಳಿ ಗ್ರಾಮ ಪಂಚಾಯತಿಯಿಂದ ಜನ ಸೇರಿರುವುದು ಕಾರಣವೇನೆಂದರೆ, ಇವತ್ತು ಸಾವಿರಾರು ಜನ ಕೆರೆ ಕೆಲಸಕ್ಕಾಗಿ ಬಂದು ಕುಂತರೂ ಸಹ ಯಾವ ಅಧಿಕಾರಿಗಳು 4 ದಿನ ಆದ್ರೂ ಇವತ್ತು ಮಾರಿ ಕೂಡ ತೋರಿಸಿಲ್ಲ ಅವರು. 4 ದಿನದ ಇವತ್ತು PDO ಸರ್ನು ಬಂದಿಲ್ಲ, ಅದ್ರ ಜೊತೆಗೆ ಜೈ ಸರ್ನು ಬಂದಿಲ್ಲ, ನಮ್ಮ ಪಂಚಾಯತಿ ಮೆಂಬರ್ ಸಹ ಕೂಡ ಅಲ್ಲಿ ನಮ್ಮ ಮಖ ಕೂಡ ಕಂಡಿಲ್ಲ. ಏನ್ರಿ?
ಅಧ್ಯಕ್ಷರು.
ಅಧ್ಯಕ್ಷರೊಬ್ರು ನಮ್ಗೆ ಕಣ್ಣಿಗೆ ಕಾಣಕತ್ತಾರ.
ಪ್ರತಿಯೊಂದಕ್ಕೆ ಸ್ಪರ್ಧೆ ನಮ್ಗೆ ಅನುಕೂಲ ಮಾಡಿಕೊಟ್ಟಿದ್ದ ಅಧ್ಯಕ್ಷರು. ಎಲ್ಲದಕ್ಕೂ ಅದಾರ.
ಮತ್ತೆ ಅಲ್ಲಿಂದ ಇನ್ನೊಂದು ಏನಪ್ಪ ಅಂತಂದ್ರ ಯಾವ
ಮೆಂಬರ್ಸ್ ಬಂದಾರ.
ಜನಪ್ರತಿನಿಧಿಗಳಂತೂ ಇಲ್ಲಿಗೆ ಏನಾಯ್ತು ಏನ್ ಹೋತಂತ ಯಾರು ನಮ್ಮನ್ನ ಸ್ಪಂದನೆ ಮಾಡಕ್ಕೆ ಯಾರು ತಯಾರಿಲ್ಲ.
ಇವತ್ತಿನ ಸಮಸ್ಯೆಗೆ ಇನ್ನೂ ಅವ್ರು ಯಾರು ರೆಸ್ಪಾನ್ಸ್ ಮಾಡಿಲ್ಲ. ಬರ್ಬೋದಾ ನಿಮ್ಮ ನಿರೀಕ್ಷೆ? ಅಲ್ಲಿ ನಿಮ್ಮ ನಿರೀಕ್ಷೆ ಪ್ರಕಾರ ಬರ್ಬೋದಾ ಅವ್ರು? ಮೆಂಬರ್ಸ್ ಎಲ್ಲ ಬಂದು ಸಾಲ್ವ್ ಮಾಡ್ಬೋದಾ?
ಮಾಡ್ಬೋದಲ್ಲ, ಯಾಕೆ ಮಾಡ್ತಾ ಇಲ್ಲ.
ಅಲ್ಲ, ಮಾಡ್ತಾರಂತ.
ಒಂದ್ ಸೆಕೆಂಡ್, ಇಲ್ಲಿ ಒಂದ್
ಜನತಾ ಮನೆದು 1500 ತಗೊಂಡ್ರೆ ಅದ್ ನೋಡ್ರಿ, ತಗೊಳಕ್ ಏನಿಲ್ಲ.
ಒಂದ್ ಸೆಕೆಂಡ್, ದಯವಿಟ್ಟು ಸುಮ್ಮನೆ.
ಈ ಪಂಚಾಯತಿ ಒಳಗ ಇದು ಗ್ರಾಮ ಸಭೆ ಕಡೆಯಿಂದ ಮನೆ ಆಯ್ಕೆ ಮಾಡ್ತಾರ. 1000 ಅನ್ನಂಗಿಲ್ಲ, 2000 ಅನ್ನಂಗಿಲ್ಲ, 3000 ಅನ್ನಂಗಿಲ್ಲ. ರೊಕ್ಕ ಕೊಟ್ರ ಅಪ್ರೂವಲ್ ಆಕಾವು, ಇಲ್ಲಾಂದ್ರೆ ಇಲ್ಲ. ನಂದ ಈಗ ಉದಾಹರಣೆ ಹೇಳ್ಬೇಕಂದ್ರೆ 2021-22 ಸಾಲಿನ ಮನೆ ಹಾಕ್ಯಾರ, GPS ಆಗೈತಿ, ಎಲ್ಲ ಆಗೈತಿ. ಆದ್ರೆ ನೀನು ಬಿಲ್ ಮಾಡವಲ್ರ, ರೊಕ್ಕ ಕೊಡ್ಲಾರ್ದಕ್ ನಾನು ಆ GPS ಬಂದಾಗ ಒಮ್ಮೆ 500 1000 ಕೇಳ್ತಾರ. ಅದು ಯಾರ ಅಧಿಕಾರಿ ಕೇಳ್ಬೇಕು?
ಸರ್, ದಯವಿಟ್ಟು ಇಲ್ಲಿ ಏನಪ್ಪಾ ತೊಂದ್ರೆ ಅಂದ್ರೆ, ಪಂಚಾಯತ್ ಇರೋದು ಎಲ್ಲರ ಒಂದು ಜನ ಸೇವೆಗಾಗಿ. ಇಲ್ಲಿ ಏನು ಮಾಡಕತ್ತಿರಪ್ಪ ಅಂದ್ರ, ಇದು ಎರಡನೇ ಸರಿ ಕೆಲಸ ಸ್ಟಾರ್ಟ್ ಮಾಡಿದಾಗ ಪ್ರತಿಯೊಬ್ರು ಪ್ರಾಬ್ಲಮ್ ಮಾಡ್ತಾರೆ. ಆಮೇಲೆ ಇಲ್ಲಿ ಮೇಟಿಗಳ ಸಮಸ್ಯೆ ಏನಪ್ಪಾ ಅಂದ್ರ, ಎಲ್ಲಾ ಮೇಟಿಗಳು ಅವ್ರ ವರ್ಕ್ ಏನಪ್ಪಾ ಅಂದ್ರ ಪಂಚಾಯತ್ಗೆ ಸಂಬಂಧಪಡ್ತಾರ. ಅವರು ಮೇಟಿಗಳಂದ್ರೆ ಸಿಬ್ಬಂದಿಗಳಿದ್ದಂಗೆ. ಅವ್ರಿಗೆ ಏನಪ್ಪಾ ಅಂದ್ರ ಮೇಟಿಗಳಿಗೆ ಯಾವುದೇ ಇಲ್ಲಿ ಒಂದು ರೆಸ್ಪಾನ್ಸ್ ಇಲ್ಲ. ಮೇಟಿಗಳಿಗೆ ಏನ್ ಹೇಳಕತ್ತಿರಪ್ಪ ಅಂದ್ರ, ಇಲ್ಲಪ್ಪ ಎಲ್ಲ ಆನ್ಲೈನ್ GPS ಇರೋದ್ರಿಂದ ನೀವು ನಿಮ್ ಕೆಲಸ ಏನಿಲ್ಲ, ಒಟ್ಟಲ್ಲಿ ನೀವು ನಿಮ್ಗೆ ಏನು 50 ಜನ ಇರ್ತಾರಲ್ಲ ಅವ್ರಿಗಷ್ಟೇ ಹೇಳ್ಕೋಬೇಕು, ಅದಷ್ಟ ನೋಡ್ಕೋಬೇಕಂತ ಇಲ್ಲಿ ಹೇಳ್ತಾ ಇರೋಂಥ ಸಿಬ್ಬಂದಿಗಳು. ಅದು ಯಾವುದೇ ಕಾರಣಕ್ಕೂ ಆ ಥರ ರೂಲ್ಸ್ ಬಂದೇ ಇಲ್ಲ.
ಇಲ್ಲೇ ಒಂದು ರೋಡ್ ಮಾಡ್ಸ್ಯಾರ, ಅಲ್ಲಿ ಬೇರೆ ನಿಂದ್ರಿಸಿ ಫೋಟೋ ಮಾಡಿಸಿ ಎಲ್ಲ ಮಾಡ್ಯಾರ, ಅಲ್ಲಿ ಬಿಲ್ ಬಂದತ್ತ. ಇಲ್ಲಿ ನೆರೆಗದಾಗ ಬಿಲ್ ಕೆರೆಗೆ ಬಿಲ್ ಬರಲ್ಲ ಅಂತ. ಅದ್ ಹೆಂಗ ಅಧಿಕಾರಿಗಳು ಏನು?
ಹೇಳ್ರಿ ಯಜಮಾನ್ರೆ, ನಿಮ್ದೇನು?
ಒಂದ್ ಸೆಕೆಂಡ್. ಅಲ್ಲ
ಮೋದಿ ಮನೆ ಬಂದಂತ ಹಾಕಿರಿ ಫ್ರೀ ಕನಕರಾಗ 1500 ರೂಪಾಯಿ ಸೇದನ ಆ ಬಿಲ್ ಇದು ಮಾಡಂತಂದ್ರೆ ಮಾಡೋಲ್ಲ.
ಯಾರು ಇಸ್ಕೊಂಡಾರ್ರಿ? ಅವ್ರ ಏನದಾರ?
ಗೊತ್ತಾಗಲ್ಲ ಏನು.
ಬಿಲ್ಲ ಕೊಡ್ರಪ್ಪ ಹಾಕ್ತಂತಂದ 1500 ರೂಪಾಯಿ ಕೊಟ್ಟಿವಿ. ಅದನ್ನ ಈಗ ಎಲ್ಲ ಮಾಡಿವಿ. ಜೋಪೇಸ್ ಮಾಡ್ಕೊಂಡು ಹೋಗಂತಂದ್ರ ಏ ಮಾಡಂಗಿಲ್ಲ, ಪೂರ ಕಟ್ಟತ್ತರ ಮಾಡಿದ್ರ
ಸರ, ಇಲ್ಲಿ ದಯವಿಟ್ಟು ಮತ್ತೊಂದು ಪ್ರಾಬ್ಲಮ್ ಏನಪ್ಪಾ ಅಂದ್ರ ಯಾರಾದ್ರೂ
ಮನೆ ಅದಾವ್ರಿ, ಒಟ್ಟ ನೀರಿಲ್ಲ ಅಲ್ಲಿ. ನೀರು ಬಿಡ್ರಂದ್ರೆ ಪಿಡಿಯೋದ ಇವ್ರು ಇದ್ರದ್ರಲ್ರಿ ವಾಟರ್ ಮ್ಯಾನ್, ಏ ಅಲ್ಲಿ ಬರಗಲತ್ ನೀರು ಬಿಡಲ್ಲ.
ಕಳೆದ ಬಾರಿ 2024-25ನೇ ಸಾಲಿನಲ್ಲಿ ಇದೇ ತರ ಸಮಸ್ಯೆ, ಕಾರ್ಮಿಕರ ಕೆಲಸ ಸ್ಟಾರ್ಟ್ ಆಗ್ಬೇಕಾದ್ರೆ ಇದೇ ಸಮಯದಲ್ಲಿ ಈ ಒಂದು ತೊಂದರೆ ಜಾಸ್ತಿ ಆಗ್ತದೆ. ಇದರಿಂದಾಗಿ ಇವರು ಸಂಬಂಧಪಟ್ಟ ಪಂಚಾಯತಿ ಗ್ರಾಮ ಅಧಿಕಾರಿಗಳಾಯ್ತು, ಆಪರೇಟರ್ ಆಯ್ತು, ಇಲ್ಲಿದ್ದ ಕಾರ್ಯದರ್ಶಿ ಆಯ್ತು, ಎಲ್ಲರೂ ಸಂಬಂಧಪಟ್ಟಂತೆ ಬೆಳಗ್ಗೆ 6 ಗಂಟೆಯಿಂದ ಇಲ್ಲಿ ಪಂಚಾಯತಿ ಮುಂದೆ ಬಂದು ಎಲ್ಲ ಸಮಸ್ಯೆಯನ್ನು ಹೇಳ್ಕೊಂಡ್ರೆ ಯಾವುದೇ ಅಧಿಕಾರಿಗಳು 10 ಗಂಟೆ ಹಾಕಿ ಬಂದ್ರೂ ಅಧಿಕಾರಿಗಳು ಬಂದಿಲ್ಲ. ಬಂದರೂ ಕೂಡ ಕೆಲಸದ ಕಾರ್ಯದಲ್ಲಿ ಹೋಗಿದ್ದಾರೆ. ಬಟ್ ಸಮಸ್ಯೆ ಆಗಿರೋದು ನಿನ್ನೆನೇ ಆಗಿದೆ. ಈ ಸಮಸ್ಯೆ ಆಗಿರೋದಕ್ಕೆ ನಿನ್ನೆ ಆಲ್ರೆಡಿ ಅವರಿಗೆ ಮೆಸೇಜ್ ಹೋಗಿರ್ತಂಥದ್ದಂತ ನೋಟಿಫಿಕೇಶನ್ ಹೋಗಿರ್ತದೆ. ಬಟ್ ಅವ್ರು ಆದರೂ ಬೆಳಗ್ಗೆನೆ ಬರಬೇಕಿತ್ತು. ಈ ಸಮಸ್ಯೆಯನ್ನು ನಿವಾರಿಸಲು ಯಾವುದೇ ಅಧಿಕಾರಿಗಳು ಬರಲಿಲ್ಲ. ಬೆಳಗ್ಗೆಯಿಂದ ಫೋನ್ ಮಾಡಿದ್ರು ಫೋನ್ ರೆಸ್ಪಾನ್ಸ್ ಮಾಡ್ತಾ ಇಲ್ಲ. ಅವರವರು ಸಂಬಂಧಪಟ್ಟ ಅವರವ್ರ ಫೋನ್ ಮುಖಾಂತರ ಮಾತಾಡ್ದಾದ್ರೆ ಗ್ರಾಮ ಪಂಚಾಯತಿ ಇರುವುದೇನಕ್ಕೆ? ಗ್ರಾಮದ ಸಮಸ್ಯೆಯನ್ನು ನಿವಾರಿಸೋಕ್ಕೋಸ್ಕರ ಗ್ರಾಮ ಜನ ಸಮಸ್ಯೆಯನ್ನು ಯಾವ ರೀತಿ ನಿವಾರಿಸ್ತಾ ಇಲ್ಲ ಇವರು. ತಮ್ಮ ತಮ್ಮ ಒಂದು ವೈಯಕ್ತಿಕ ಸಂಬಂಧಪಟ್ಟ ಏನು ಯೂತ್ ಇದೆ ನೋಡಿ, ಅವ್ರವ್ರ ಜನದೋಸ್ಕರ ತಾವು ತಮ್ಮ ತಮ್ಮ ಯೂಸ್ ಮಾಡ್ಕೊಂತ ಇದ್ದಾರೆ. ಜನರಿಗೋಸ್ಕರ ಯಾವುದೇ ರೀತಿ ಯಾವುದೇ ಏನು ಉಪಯೋಗ ಮಾಡಿಕೊಟ್ಟಿಲ್ಲ. ತಮ್ಮ ತಮ್ಮ ತಮಗೆ ಬೇಕಾಗಿರುವಂಥ ವ್ಯಕ್ತಿಗಳಿಗೆ ಮಾತ್ರ ಕೆಲಸ
ನೆಕ್ಸ್ಟ್ ನಿಮ್ದು ಏನ್ ಹೇಳ್ರಿ?
ಈಗ 6-7 ವರ್ಷ ಆತು ಹಿಂಗು ಗುಂಡಿ ನಮ್ಮ ಸಸಿದ ಹಾಕಿ ನನ್ನ ಮಗಳದ ಹಾಕಿ ಏನು ಇವತ್ತಿಗೆ ಬಿಲ್ಲೂ ಇಲ್ಲ. ಆಗ ಬರ್ತೈತೆ ಬರ್ತೈತೆ ಅನ್ಕಂತಾನೆ ಹೋಗ್ತಾರ. ನಂದು ಹಾಕಿದ್ದೆ ಅವ ಟೈಮ್ನಾಗ ನಂದು ಬಿಲ್ ಕೊಟ್ಟಾರ, ನಾನು ಮಾತಾಡ್ತೀನಿ, ನಂದು ಕೊಟ್ಟಾರ, ಕೊಟ್ಟಿಲ್ಲ ಅಂತ ನಾನು ಅನ್ನಂಗಿಲ್ಲ. ನಮ್ಮ ಸೊಸೆದೂ ಬಂದಿಲ್ಲ, ನನ್ನ ಮಗಳದೂ ಬಂದಿಲ್ಲ. ಏನ್ರಿ ಇದ್ರಂತಂಗೆ ಮಾಡಿದ್ನಪ್ಪ ಅಂದ್ರೆ ನಾವು ಏನು ಮಾಡ್ಬೇಕು? ಈಗ ಹೊಸ ಅಧ್ಯಕ್ಷರು ಬಂದಾರ, ನಾನು ಮಾಡಿಸ್ತಪ್ಪ ಅಂತ ಹೇಳ್ತಾರ, ಅದು ಹೇಳ್ತಾರ. ಮತ್ತೆ ಅವ್ರದ್ದು ಟೈಮ್ ಆದ ಕಡೆ ಮತ್ತೆ ಅವರು ಬಿಟ್ಟು ಬಿಡ್ತಾರ.
ಹೌದೌದು.
ಹೇಳ, ಈಗ 3-4 ಅಧ್ಯಕ್ಷರು ಹೋಗ್ಯಾರ ಈಗ ಅದಕ್ಕೆ ಹಿಂಗು ಗುಂಡಿಗೆ ಇವತ್ತಿಗೆ ಇಲ್ಲ.
ಇವತ್ತಿಗೆ 4 ದಿವಸ ಆತ್ರಿ. ನಮ್ಮ ಓಣ್ಯಾಗ ಸುಮಾರು ಒಂದು 300, 350, 400 ಮನೆ ಅದಾವ. ಆ ಮನೆ ಒಳಗೆ ಒಟ್ಟ ಕುಡಿಯೋಕೆ ನೀರಿಲ್ಲ. ಇನ್ವರ್ಟ್ರಿಗೆ ಏನಪ್ಪ ನಾನು ಏನು ಮಾಡ್ರಪ್ಪ ನೀರಿಲ್ಲ ಅಂತಾನ. ಇಲ್ಲಿದ್ರ ಹಳ್ಳಕ್ಕೆ ನೀರು ಐತೈತಿ, ನಮ್ಗೆ ನೀರು ಯಾರು ನಾವು ಒಂದೊಂದು ಕಿಲೋಮೀಟರ್ ನೀರು ಹೊರ್ಬೇಕು. ನಾವು ಹೆಂಗೆ ಬರ್ಬೇಕು? ಕೈ ಕಾಲು ಕಟ್ಟಿರ್ತಾರೆ ಅಂತ ಹೋಗ್ತಾರೆ, ಕೈ ಕಾಲು ಕಟ್ಟಿದ್ರೆ ಹೆಂಗೆ ಬರ್ಬೇಕು ನಾವು? ಅದ್ರ ಸಲುವಾಗಿ ಕೇಳಿದ್ನಪ್ಪ ಯಾರು ನಮ್ಗೆ
ಅದಕ್ಕೆ ಯಾವುದೇ ರೀತಿಯಿಂದ ಪರಿಹಾರ ಇನ್ನೂ ಮಾಡಿಲ್ಲ.
ಏನು ಮಾಡಿಲ್ರಿ. 4 ದಿವಸ ನೀರಿಲ್ಲ, 2 ದಿವಸ ಮೈ ತೊಳ್ಕೊಂಡಿಲ್ಲ ಅವು. ನಾವು ಹೆಂಗೆ ಮೇಂಟೈನ್ ಮಾಡ್ಬೇಕ್ರಿ? ನಾವು ಜೀವನ ಹೆಂಗೆ ಮಾಡ್ಬೇಕು ನಾವು?
ಇಲ್ಲಿ ಮತ್ತೊಂದು ಸಮಸ್ಯೆ ಏನಪ್ಪಾ ಅಂದ್ರ ಪಂಚಾಯತಿ ಒಳಗ ಮುಗ್ಧ ಜನರು ಪಂಚಾಯತಿಗೆ ಬಂದು ಅಕಸ್ಮಾತ್ ಏನಾರ ಕೆಲಸ ಕೇಳಿದ್ರಪ್ಪ ಅಂದ್ರ ಇಲ್ಲಿ ಇರ್ತಕ್ಕಂತ ಸಿಬ್ಬಂದಿಗಳು ಏನ್ ಹೇಳ್ತಾರಪ್ಪ ಅಂದ್ರ ಅವರು ಡ್ರಿಂಕ್ಸ್ ಮಾಡಿ ಬಂದಾರ, ಒಟ್ಟಿನಲ್ಲಿ ಅವ್ರಿಗೆ ಒಂದು ಅಪರಾಧವನ್ನು ಹೊರಿಸಿ, ಒಂದು ಕೆಟ್ಟ ಅಪರಾಧವನ್ನು ಹೊರಿಸಿ ಒಂದು ಜನರನ್ನು ಕೆಟ್ಟಗೊಳಿಸೋಕೆ ಒಂದು ಕಾರಣ ಹೇಳ್ತಾರೆ. ಆಮೇಲೆ ಮತ್ತೇನಪ್ಪ ಅಂದ್ರ ಇಲ್ಲಿ ಜನಸೇವೆ ಮಾಡಬೇಕಂದ್ರ PDO ಸಾಹೇಬ್ರು, ಜೈ ಸಾಹೇಬ್ರು ಪ್ರತಿಯೊಬ್ರು ಎಲ್ಲರೂ ಜನರ ಪರವಾಗಿ ಇರಬೇಕು. ಅದು ಬಿಟ್ಟು ಜನರ ಪರವಾಗಿ ಇರ್ಲಿಲ್ಲಪ್ಪ ಅಂದ್ರೆ PDO ಸಾಹೇಬ್ರು ಸಸ್ಪೆಂಡ್ ಆಗ್ಬೇಕು. ನಮಗೆ ಬ್ಯಾಡಾದ ವ್ಯಕ್ತಿಗಳು ಇಲ್ಲಿ ಯಾರು ಇರಬಾರ್ದಂದು ನಾವು ಕೇಳಿಕೊಳ್ತಿದ್ದೇವೆ. ಕಂಪ್ಯೂಟರ್ ಆಪರೇಟರ್ ಕೂಡ ಪ್ರತಿಯೊಬ್ರು ಕೆಲಸದಿಂದ ವಜಾಗೊಳಿಸ್ಬೇಕಷ್ಟೇ.
ನ್ಯಾಯ ಬೇಕು, ನ್ಯಾಯ ಬೇಕು, ಪಂಚಾಯತಿಗೆ ಅಧಿಕಾರ, ಪಂಚಾಯತಿಗೆ ಅಧಿಕಾರ, ನ್ಯಾಯ ಬೇಕು, ನ್ಯಾಯ ಬೇಕು, ಪಂಚಾಯತಿಗೆ ಅಧಿಕಾರ, ನ್ಯಾಯ ಬೇಕು, ನ್ಯಾಯ ಬೇಕು, ಪಂಚಾಯತಿಗೆ ಅಧಿಕಾರ, ಪಂಚಾಯತಿಗೆ ಅಧಿಕಾರ, ಧಿಕ್ಕಾರ, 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 ನ್ಯಾಯ ಬೇಕು, ನ್ಯಾಯ ಬೇಕು.
ನನ್ನ ಫೋನ್ ಆಗುತ್ತಾ? ಅಲ್ಲ, ಹಂಗ ಕೊಡೋಣ, ಓಪನ್ ಕ್ಯಾಮ್ರಾ ಐತಿ, ಅದ್ರ ಮಾಡ್ಕೊಂಡು.
ಬರ್ಲಿ ಆಯ್ತು, ಬರ್ರಿ.
ಸೌಂಡ್ ನಿಂದು ಫೋನ್ ಕ್ಲಿಯರ್ ಐತಲ್ಲ, ನಡೀತೇವೆ.
ಪಂಚಾಯತಿಗೆ ಅಧಿಕಾರ, ಪಂಚಾಯತಿಗೆ ಅಧಿಕಾರ,
ಸರಿ, ಒಂದೇ ಸೆಕೆಂಡ್ ಇಲ್ಲೇ.
ನಿರ್ಲಕ್ಷ್ಯ ಮಾಡಿದ ಅಧಿಕಾರಿಗಳಿಗೆ
ಧಿಕ್ಕಾರ, ಧಿಕ್ಕಾರ, ನ್ಯಾಯ ಬೇಕು, ನ್ಯಾಯ ಬೇಕು.
ಬೇಕೇ ಬೇಕು, ಬೇಕೇ ಬೇಕು,
ಸ್ವಲ್ಪ ಸರಿ ಸರಿ. ಸ್ವಲ್ಪ ಸರಿ, ನೀವು ಸರಿ, ನೀವು ಸರಿ, ನೀವು ಸರಿ, ಸ್ವಲ್ಪ ಇದಕ್ಕೆ ಬರ್ರಿ.
ಮಾತಾಡ್ರಿ.
ಏ ಸರಿ ಸರಿ
ಕೈ ಮಾಡಬೇಡ, ಕೈ ಮಾಡಬೇಡ.
ತಡ್ರಿ.
ಏ ನಡಪ.
ಕೊಟ್ಟಿಲ್ಲ. ಎಲ್ಲರೂ ನನಗೆ.